ಸವ್ಯಸಾಚಿ ಸುದ್ದಿಜಾಲ ವಾರ್ತೆಗಳಿಗೆ ಸ್ವಾಗತ.
ಧರ್ಮಸ್ಥಳ ದೇವತಾ ಪ್ರತಿಷ್ಠೆ ಭಗವತಿ ಗಂಗಾ ಪೂಜಾಂ ಕರಿಷ್ಯೆ.
ಶ್ರೀ ಕ್ಷೇತ್ರ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ರಿ ಇದರ ಆರ್ಥಿಕ ಸಹಕಾರದೊಂದಿಗೆ ನಮ್ಮೂರ ನಮ್ಮ ಕೆರೆ ಕೀಲಾರ ಗ್ರಾಮ ದೇವತೆ ಮಂಚಮ್ಮ ಚೌಡಮ್ಮ ಕೊಳ ಬಾಗಿನ ಅರ್ಪಣೆ ಕಾರ್ಯಕ್ರಮದಲ್ಲಿ ಧರ್ಮಸ್ಥಳ ಅಭಿವೃದ್ಧಿ ಯೋಜನೆ ಹಾಗೂ ಗ್ರಾಮ ಪಂಚಾಯತಿ ಮತ್ತು ಕೆರೆ ಸಮಿತಿ ಕಾರ್ಯನಿರ್ವಾಹಕ ನಿರ್ವ ನಿರ್ದೇಶಕರುಗಳಾದ ಜಯರಾಮ್ ನೆಲ್ಲಿತಾಯಿ, ಪ್ರಾದೇಶಿಕ ನಿರ್ದೇಶಕರು ಶ್ರೀ ಚೇತನ ಜಿಲ್ಲಾ ನಿರ್ದೇಶಕರು ಶ್ರೀಮತಿ ಸಾವಿತ್ರಿ ಮುಖ್ಯ ಯೋಜನಾಧಿಕಾರಿಗಳು ಹಾಗೂ ಕೀಲಾರ ಮೀಸೆ ಜಯರಾಮೇಗೌಡರು, ಸೋಮಶೇಖರ್ ಮಾಜಿ ತಾಲೂಕು ಅಧ್ಯಕ್ಷರು ರೈತರ ಸಂಘ ಮುದ್ದಪ್ಪರವರು, ರಾಮಿ ಚೆನ್ನೇಗೌಡರು, ಇಂಜಿನಿಯರ್ ಶಿವರಾಮಣ್ಣರವರು, ಕೆ ಟಿ ಶಿವರಾಮಣ್ಣರವರು, ಕೀಲಾರ ಹಾಲು ಉತ್ಪಾದಕರ ಮಾಜಿ ಅಧ್ಯಕ್ಷ ಕಾಳೇಗೌಡ ಕಾಳಪ್ಪ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಕ್ಷೀರಸಾಗರ ಮಿತ್ರಕೂಟ ಅಧ್ಯಕ್ಷರಾದ ಕೃಷ್ಣೇಗೌಡರವರು, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಶ್ರೀಧರ್, ಪ್ರದೀಪ್ ಹಾಗೂ ಗ್ರಾಮದ ಮುಖಂಡರುಗಳು, ಗ್ರಾಮಸ್ಥರುಗಳು ಉಪಸ್ಥಿತರಿದ್ದರು.
ಕಾವೇರಿ ಸರ್ವ ಗಂಗಾ ತೀರ್ಥಾನ್ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಶ್ರೀ ಮಹಾಗಂಗಾ ಭವಾನ್ಯೇ ನಮಃ. ಗಂಗಾ ಭವಾನಿ ನಮಃ ಸಮರ್ಪಯಾಮಿ. ಗಂಗಾ ಭವಾನಿ ನಮಃ ಸಮರ್ಪಯಾಮಿ. ಗಂಗಾ ಭವಾನಿ ನಮಃ ತುಭ್ಯಂ ಪರಿಕಲ್ಪಯಾಮಿ. ಗಂಗಾ ಭವಾನಿ ನಮಃ. ಗಂಗೆ ಚಾಯಮನಾ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ನ ಸನ್ನಿಧಿಂ ಕುರು. ಗಂಧದ ಕಡ್ಡಿ ದೂರತೆ ದೂರದೂರತಂ ದೂರಶೂನ್ಯೋ ದೂರತೆ ಕುರ್ವಾಮಹ ರೂಪಾಗ್ರಾಪಯಾಮಿ. ಓಂ ಹಿರಣ್ಯವಾತಂ ಮದೋಃ ಪೂರ್ಣಂ ದದಾತಿ ಮದೋಸಾಹನೀತಿ ಏಕದಾ ಬ್ರಹ್ಮಣ ಉಪಹರತಿ. ಸ್ವಲ್ಪ ಮುಂದಕ್ಕೆ ಜರುಗಿಸಿ. ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದಧಾತಿ. ಹಿರಣ್ಯಪಾತಂ ಮದೋಃ ಪೂರ್ಣಂ ದದಾತಿ ಮದೋಸಾಹನೀತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ. ಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ. ಗಂಗೆ ಚ ಯಮುನಾ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಬಾಗಿನ ಬಾಗಿನ ಅಲ್ಲಿ ಮಡ್ಬಿಡಿ, ಜೊತೆಲಿ ಇಟ್ಕೊಳ್ಳಿ. ಬನ್ನಿ ಮುಂದೆ ಬನ್ನಿ ಸರ್, ನೀವು ಮಧ್ಯದಲ್ಲಿ
ಕೆಳಗೆ ಬಟ್ಟೆ ನೋಡ್ಕೊಳ್ಳಿ.
ನೀವು ಜೊತೆ ಸೇರ್ಕೊಳ್ಳಿ.
ಅಲ್ಲಪ್ಪರ ತಟ್ಟೆ ಕರ್ಪೂರ ಉರಿತದೆ.
ಮಡ್ಬಿಡಿ ಸರ್. ಎಲ್ಲ ಇಲ್ಲಿ ಕೇಳಿಸ್ಕೊಳ್ಳಿ, ಇಲ್ಲಿ ಈಗ ಬಾಗಿನ ಕೊಟ್ಟವ್ರು ಇಲ್ಲಿ ಕೇಳಿಸ್ಕೊಳ್ಳಿ. ಗಂಗೆ, ಯಮುನೆ, ಕಾವೇರಿ ಸರ್ವ ತೀರ್ಥಾಭ್ಯ ನಮಃ. ಗಂಗೆ, ಯಮುನೆ, ಕಾವೇರಿ ಸರ್ವ ತೀರ್ಥಾಭ್ಯಾಂ ನಮಃ.
ಗಂಗೆ ಚ ಯಮುನಾ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರುಹು. ಗಂಗಾ ಭವಾನಿಯೇ ನಮಃ. ಮೂರು ಸತ ಮುಳುಗಿಸಿ ಮುಂದಕ್ಕೆ ಬಿಟ್ಬಿಡಿ.
बोलो मंजुनाथ स्वामी की, बोलो भारत माता की, बोलो गंगा माता की, बोलो गो माता की
ಜೈ. ಜೈ. ಜೈ.
ಜೈ.
ಜೈ.
ಮಂಗಳಾರತಿ ತಟ್ಟೆ ಕೊಡು.
ಅಲ್ಲೇ ಐತಿ.
ಕರ್ಪೂರ ಹಾಕ್ಕೊಡು.
ಕರ್ಪೂರ ಹಾಕಿ.
ಅಲ್ಲೇ ಕರ್ಪೂರ.
ಕೆಟ್ಟೈತೆ ಕೆಟ್ಟೈತೆ.
ಗಂಟೆನೂ ಕೊಡಿ. ಕರ್ಪೂರ ಹಾಕ್ಕೊಂಡು ಗಂಧದ ಕಡೆ ಎತ್ಕೊಳ್ಳಿ ಸಾಕು. ಗಂಧದ ಕಡೆ ಎತ್ಕೊಬಿಡಿ ಸಾಕು. ಕರ್ಪೂರ ಹಾಕಿ.
ಇಲ್ಲ ಇಲ್ಲ ಇಲ್ಲ, ಅವ್ರಿಗೆ
ಹಿಂಗ್ ಬಿಡ್ಬೇಕಾಯ್ತು, ಹಂಗೆ ಬಿಟ್ರು ಅಲ್ಲಿ. ಹಿಂಗ್ ಬಿಡ್ಬೇಕಾಯ್ತು. ಹಾಂ, ಅಲ್ಲಿ ಹುಡುಗ ಕುಂತ್ಕೊತಾನೆ.
ಇದು ಇದು ಗುಡಪ್ಪ.
ಅದೇನಿಲ್ಲ, ಅದಾಗಲೇ ಪೂಜೆ ಆಗಿರೋದು, ಪೂಜೆ ಪೂಜೆ ಆಗಿರೋದು.
ಆಗಲೇ ಹೋಮ ಮಾಡಿದ.
ಏಕದೈವ ಯಜಮಾನಾಯಸ್ತೆ.
ವಿಘ್ನೇಶ್ವರ ಆಯ್ತಲ್ಲ.
ಆಯಿತು, ಅಲ್ಲಿ ಮಾಡೋದು ಅದು ಎತ್ತಿ ಮಡಗ್ತಾ.
ಅರಳಿ ಮಾಡ್ತಾ ಹೋಗ್ಬೇಕು.
ಎಲ್ರಿಗೆ ಅಲ್ಲಿ ಹೋಗ್ಲಿಕ್ಕೆ.
ಮಂಗಳಾರತಿ.
ಇವತ್ತು ಇವತ್ತು ನಮ್ಮ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಗ್ರಾಮಸ್ಥರು, ಈ ಕೆರೆ ಸಮಿತಿ ಹಾಗೂ ಗ್ರಾಮ ಪಂಚಾಯತ್ನ ಎಲ್ಲರ ಸಹಕಾರದೊಂದಿಗೆ, ಊರಿನವರ ನಿಮ್ಮೆಲ್ಲರ ಸಹಕಾರದೊಂದಿಗೆ ಬಹಳ ಒಳ್ಳೆಯ ಒಂದು ಕೆರೆಯನ್ನು ನಾವೆಲ್ಲರೂ ಜೀರ್ಣೋದ್ಧಾರ ಮಾಡಿ ಮತ್ತೆ ಲೋಕಾರ್ಪಣೆ ಮಾಡಿಕೊಳ್ತಾ ಇದ್ದೇವೆ. ಕ್ಷೇತ್ರದ ಮಂಜುನಾಥ ಸ್ವಾಮಿ ಪೂಜ್ಯರ ಆಶಯದಿಂದ ಈ ಕಾರ್ಯಕ್ರಮ ಅತ್ಯಂತ ಸುಸೂತ್ರವಾಗಿ ಮತ್ತು ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಈ ದೃಷ್ಟಿಯಲ್ಲಿ ಇದನ್ನು ಇವತ್ತು ನಾವು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಮುಂದಕ್ಕೆ ಈ ಕೆರೆಯಿಂದ ಈ ಊರಿನ ರೈತರಿಗೆ, ಪಶು ಪಕ್ಷಿ ಪ್ರಾಣಿಗಳೆಲ್ಲರಿಗೂ ಈ ಕೆರೆಯ ಒಂದು ಜೀವನಾಡಿ ಆಗಲಿ. ಈ ಕೆರೆಯು ನಿಮ್ಮೂರಿನ ಒಂದು ಅತ್ಯಂತ ಒಂದು ಹೇಗೆ ನೀವು ನಿಮ್ಮೂರಿನ ದೇವಸ್ಥಾನವನ್ನು ನೋಡಿಕೊಳ್ತಾ ಇದ್ದೀರಾ, ಅದೇ ರೀತಿ ನಿಮ್ಮ ಊರಿಗೆ ಒಂದು ವೈಭವದ ಕೆರೆ ಆಗಲಿ, ಮುಂದುವರಿಯಲಿ ಅಂತೇಳಿ ಕ್ಷೇತ್ರದ ಸ್ವಾಮಿಯಲ್ಲಿ, ನಿಮ್ಮೂರಿನ ಎಲ್ಲ ದೇವರಲ್ಲಿ ಮತ್ತು ಹಾಗೂ ಪೂಜೆಯಲ್ಲಿ ಪ್ರಾರ್ಥಿಸ್ತಾ ಇದನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ.
ಹಾಂ, ಇರಿ ಇರಿ, ತಗೋತೀನಿ, ಸ್ವಲ್ಪ ಸೈಡ್ಗೆ ತಗೋತೀನಿ, ಏನಿಲ್ಲ. ಇರಿ ಹಿಂಗೆ.
ಹಿಂದಕ್ಕೆ ಹೋಗಿದ್ದಾರೆ.
ಏನು ಬೇಡ, ಏನು ಬೇಡ, ಇರಿ.
ಹಿಂಗೆ ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ, ತಗೋ ಶಿವ ಹಂಗೆ ಬನ್ನಿ ಮುಂದಕ್ಕೆ.
ಬೇಡ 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 ಬಿಡೋಣ, ಇಲ್ಲಿ ಸಾಕಾಯ್ತದೆ, ನಾನು ತಗೋತೀನಿ.
ಅಲ್ಲ, ಬರುವಂಗೆ ತಗೊಳ್ಳೋ.
ಹಾಂ, ಗೊತ್ತು, ಮಾಡ್ತೀನಿ ಬಿಡಿ, ಗೊತ್ತು ನೀನು. ಹಾಂ
ಎಲ್ಲ ಸಸಿನೂ ನೆಡ್ತಾ ಇದೀವಿ.
ವಾಯ್ಸ್ ಸ್ಪೇಸ್ ವಾಯ್ಸ್ ಸ್ಪೇಸ್ ಮಾಡ್ಕೊ ಹಂಗೆ.
ಹಾಂ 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 ಹಾಗೆ ಗಿಡ ಇಟ್ಕೊಳ್ಳಿ ಒಂದ್ಸಲ.
ಹಾಂ, ನಾನು ಹಿಡ್ಕೋಬೇಕಾ?
ನಿಂತ್ಕೊಳ್ಳ, ಮೂರೇಳು ಮೂರೇಳು ನಿಂತ್ಕೊಳ್ಳಿ.
ಹಿಡ್ಕೊ.
ಇವೇನು ಹೋಮದ ಕಡ್ಡಿ ಅವೆ, ಆ ಕಡ್ಡಿಗಳೆಲ್ಲ ಇಲ್ಲಿ ಸಿಗ್.
ಹಾಂ, ಈ ಊರ್ದು ಇತಿಹಾಸ, ಕೊಳದ್ದು ಇತಿಹಾಸ ಏನ ಹೇಳೋಣ.
ಹಾಂ, ಹೇಳ್ತೀನಿ, ಹೇಳ.
ಹಾಂ
ಇದು ಸರ್ವೆ ನಂಬರು ನೂರ ಎಪ್ಪತ್ತೊಂದು. ಈ ವಿಸ್ತೀರ್ಣ ಒಂದು ಎಕರೆ ಇಪ್ಪತ್ತೊಂದು ಕುಂಟೆ.
ಹ್ಞೂ
ಇದು ಪುರಾತನ ಕೆರೆ.
ಹ್ಞೂ
ಹಿಂದೆ ಕೆ ಆರ್ ಎಸ್ ನಾಲೆ ಕಟ್ಟಿ ನಾಲೆಯಲ್ಲಿ ನೀರು ಬರೋಕ್ಕೆ ಮುಂಚಿತವಾಗಿ ಇಡೀ ಕೀಲಾರ ಜನವೆಲ್ಲ ಈ ನಾಲೆ ಇಲ್ಲಿಂದ ಈ ಕೋಣದಿಂದ ನೀರನ್ನ ತಗೊಂಡೋಗಿ ಕುಡಿಯೋಕ್ಕೆ ಉಪಯೋಗಿಸ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮ ಇಲ್ಲೊಂದು ಬಾವಿ ಹೆಂಗಿದೆ, ಅಲ್ಲೊಂದು ಬಾವಿ ಹೆಂಗಿದೆ.
ಹ್ಞೂ
ಅದರಲ್ಲಿ ಏನಾಗಿದೆ ಅಂತಂದರೆ, ನೀರು ಮುಗಿಯುವಾಗ ಕೊಂಗಿ ನಿಂಗಣ್ಣನ ಎಳಿಕೋಗಿ ಮೂಸು ನಿಂಗಣ್ಣ ಸತ್ತೋದ ಅಂತ ಎಲ್ಲರೂ ಹೇಳ್ತಾರೆ.
ಹ್ಞೂ ಹ್ಞೂ
ಅವ್ರ ಪಿರ್ಕ ಈಗಲೂ ಇದ್ದಾರೆ.
ಹ್ಞೂ
ಅದು ಅಷ್ಟೊಂದು ಆಳ ಇತ್ತು ಬಾವಿ.
ಹ್ಞೂ
ಅದನ್ನು ಎಲ್ಲರೂ ಉಪಯೋಗಿಸ್ಕೊ ಬಂದಾದಮೇಲೆ ಸಾವಿರದ ಒಂಬೈನೂರ ಮೂವತ್ತ್ಮೂರನೇ ಇಸ್ವಿನಲ್ಲಿ ನಾಲೆ ಬಂದಾದಮೇಲೆ ಆ ಊರು ಸುತ್ತ ಎಲ್ಲ ಕಡೆ ನೀರು ಬಂದಾದಮೇಲೆ ಈ ಕೊಳನ ಏನು ಮಾಡಿದ್ರು, ದೇವ್ರ ಕೊಳ ಆ ಮೂಲೆಯಿಂದ ಬಂದು ಚೌಡಮ್ಮನಿಗೆ ಮೀಸಲು ನೀರು ತಗೊಂಡೋಗಿ ಹಬ್ಬ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ನೇರದಲ್ಲಿ ಮಂಚಮ್ಮನ ಗುಡ್ಡ ಈ ನೇರದಲ್ಲಿ ಇಳಿದು ಮಂಚಮ್ಮ ನೀರು ತಗೊಂಡೋಗಿ ಪ್ರತೀತಿ ಇವತ್ತಿಂದ ಈವರೆಗೂ ನಡ್ಕೊಂಡು ಬರ್ತಾ ಇದೆ.
ಹ್ಞೂ
ಆ ಹಿಂದೆ ಎಲ್ಲ ಏನು ಮಾಡ್ತಾಯಿದ್ರು, ಹತ್ತು ವರ್ಷಕ್ಕೆ ಹನ್ನೆರಡು ವರ್ಷಕ್ಕೆ ಈ ಚೌಡಮ್ಮ ಮಂಚಮ್ಮ ಇಬ್ಬರು ಅಕ್ಕ ತಂಗಿರು, ಚೌಡಮ್ಮ ಮಂಚಮ್ಮ ಇಬ್ಬರು ಅಕ್ಕ ತಂಗಿರು, ಮಂಚಮ್ಮ ಅಕ್ಕ ಚೌಡಮ್ಮ ತಂಗಿ, ಮಂಚಮ್ಮ ಚೌಡಮ್ಮ.
ಹ್ಞೂ ಯಾರಕ್ಕ? ಹ್ಞೂ ಹ್ಞೂ
ಅದರಲ್ಲಿ ಮಂಚಮ್ಮ ಚೌಡಮ್ಮ ಒಕ್ಕಲು ವೀರಭದ್ರ ಸ್ವಾಮಿಗೂ ಅದೇ ಒಕ್ಕಲರು.
ಹ್ಞೂ
ಈ ಇಲ್ಲೇನಿದೆ ಕೀಲಾರದಲ್ಲಿ ಅವರು ಒಂದೇ ಒಂದೇ ತಂಡೆ ಅಂತ, ಒಂದೇ ಅಣ್ಣ ತಮ್ಕಿ ಅಂತ ಹೇಳಿ ವೀರಭದ್ರ ಸ್ವಾಮಿ ಮಂಚಮ್ಮ ಚೌಡಮ್ಮ ಈ ಮೂರು ದೇವರು ಒಕ್ಕಲರೇನಿದ್ದಾರೆ ಅವ್ರನ್ನ ತರೋಳಿ ಕೊಡೋಳಿ ಇಟ್ಕೊಂಡಿಲ್ಲ.
ಹ್ಞೂ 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 ಹ್ಞೂ
ಎಣ್ಣೋಳಿ ಪಾಲು ಅಂತಲ್ಲ, ಎಣ್ಣೋಳಿ ಪಾಲೇ ಬೇರೆ ಬರ್ತದೆ. ಬಾ ಚೌಡಪ್ಪ ಇಲ್ಲೇ ಚೌಡಪ್ಪ, ಎಣ್ಣೋಳಿ ಪಾಲು ಅಂದ್ರೆ ಹೆಣ್ಣು ತರೋದು ಕೊಡೋದು ಅಂತ.
ಹ್ಞೂ ಹ್ಞೂ
ಅದರಲ್ಲಿ ಒಕ್ಕಲು ಬೇರೆ ಇದ್ದಾರಲ್ಲ, ಅಲ್ಲಿ ಹೆಣ್ಣು ತಂದು ಕೊಟ್ಟು ಮಾಡ್ಬೋದೇ ಹೊರತು ಈ ಒಕ್ಕಲವರು ಹೆಣ್ಣ ತಂದು ಕೊಟ್ಟು ಮಾಡೋಗಿಲ್ಲ.
ಹ್ಞೂ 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 ಹ್ಞೂ
ಯಾರೋ ಮಂಚಮ್ಮ ಚೌಡಮ್ಮ ವೀರಭದ್ರ, ಆ ಅದೇ ವೀರಭದ್ರ ಚೌಡಮ್ಮ ಮಂಚಮ್ಮ ಆ ಮೂರು ದೇವ್ರನವರು ಏನಿದ್ದಾರೆ ಊರಿನಲ್ಲಿ, ಆ ಮೂರು ದೇವ್ರನವರು ಹೆಣ್ಣನ್ನ ಕೊಟ್ಟು ತರುವಾಗಿಲ್ಲ.
ಹ್ಞೂ ಆ ಒಕ್ಲವ್ರು ಕೊಡುವಂಗಿಲ್ಲ, ತರುವಂಗಿಲ್ಲ. ಹಾಂ ಹ್ಞೂ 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 ಬಣ ಹ್ಞೂ ಹ್ಞೂ ಹ್ಞೂ
ಅವ್ರ ಅಕ್ಕ ತಂಗಿಯರಾದಾಗ ಚೌಡಮ್ಮ ಮಂಚಮ್ಮ ಅಕ್ಕ ತಂಗಿಯರಾಗಿರೋದ್ರಿಂದ ಇವರು ಅಣ್ಣ ತಮ್ಮದಿರಾದ್ರು.
ಹ್ಞೂ ಹ್ಞೂ
ಅಕ್ಕ ತಂಗಿಯರ ಮಕ್ಕಳು ಏನಾದ್ರು ಹೇಳಿ ಅಣ್ಣ ತಂಗಿ ಅಣ್ಣ ತಮ್ಮದಿರಾಯ್ತಾರೆ.
ಅಣ್ಣ ತ ಅಣ್ಣ ತಮ್ಮ ಅಣ್ಣ ತಂಗಿ ಅಕ್ಕ ತಂಗಿ.
ಆ ರೀತಿ ಸಂಪ್ರದಾಯನ ಹಿಂದಿನ ನಡೆಸ್ಕೊಂಡು ಬಂದಿದ್ದಾರೆ.
ಹ್ಞೂ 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 ಹ್ಞೂ
ಇದನ್ನು ಹಾಗೇನೆ ಚೌಡಮ್ಮ ಮಂಚಮ್ಮನ ಮೀಸಲು ನೀರು ತಗೊಂಡೋಗಿ ಎರಡು ಹಬ್ಬನೂ ಒಂದೇ ದಿವಸ ಮಾಡಬೇಕು, ಒಂದೇ ರಾತ್ರಿ ಮಾಡಬೇಕು.
ಹ್ಞೂ
ಮ ಚೌ ಮಂಚಮ್ಮ ಬಂದು ಇಲ್ಲಿ ಕರಗ ತಗೊಂಡು ಹೋದ್ಮೇಲೆ ಚೌಡಮ್ಮ ಗುಡ್ಡ ಬಂದು ಈ ಕರಗ ತಗೊಂಡೋಗಿ ಅಲ್ಲಿ ಇಟ್ಟು ಅದನ್ನು ಈರ್ ಮಕ್ಕಳು ತರಿಸಿ ಅದು ಪೂಜೆ ಮಾಡಿ ಅದನ್ನು ವರ್ಷಕ್ಕೆ ವರ್ಷ ವರ್ಷಕ್ಕೆ ಮಾಡ್ತಿದ್ದೋ ಹಿಂದೆ ಪೂರ್ವದವರು.
ಹ್ಞೂ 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 ಹ್ಞೂ
ಈಗ ಅದನ್ನು ಈ ಕೊಣ ಮುಚ್ಚೋದ್ಮೇಲೆ ಮೀಸಲಿಂದವರು ಕಾಯ್ತಿರಲ್ಲ, ಅಥವಾ ಮುಚ್ಚೋಗ್ಬಿಟ್ಟಿತ್ತು.
ಹ್ಞೂ
ಈ ಅಭಿವೃದ್ಧಿ ಮಾಡ್ಕೊಂಡಿರೋದು ಧರ್ಮಸ್ಥಳದವರು.
ಹ್ಞೂ
ಅದರಿಂದ ಈ ವರ್ಷ ನೆಕ್ಸ್ಟ್ ಬರೋ ವರ್ಷಕ್ಕೆ ಆಗ್ಬೋದೇನೋ ಮಾಡಿದಾಗ ಇದನ್ನು ಇಲ್ಲಿಂದ ಮೀಸಲು ನೀರು ತಗೋಬೋದು.
ಹ್ಞೂ
ಇದಾದಮೇಲೆ ಹತ್ತು ವರ್ಷಕ್ಕೂ ಹನ್ನೆರಡು ವರ್ಷಕ್ಕೂ ಒಂದು ದೊಡ್ಡ ಹಬ್ಬ.
ಹ್ಞೂ
ಇಡೀ ಊರಿನ ಹೆಣ್ಮಕ್ಳೆಲ್ಲ ಬಿಳಿ ಸೀರೆ ಉಟ್ಟು ಇಲ್ಲಿ ಎಲ್ಲ ದೇವಸ್ಥಾನ ಇದ್ರ ಸುತ್ತ ಚೌರಿಗೆ ಇಟ್ಟು ಇದನ್ನು ಮೀಸಲು ನೀರು ವಾದ್ಯ ಸಹಿತ ತಗೊಂಡೋಗಿ ದೇವರ ಮುಂದೆಗೆ ಪೂಜೆ ಮಾಡಿ ಅವರ ಮನೆಗೆ ಮೀಸಲು ನೀರು ತಗೋಗೋ ಪದ್ಧತಿ ಆ ಸಂಪ್ರದಾಯನ ಹಿಂದಿನ ನಡ್ಕೊಂಡು ಬರ್ತಾ ಇದೆ.
ಹ್ಞೂ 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 ಸರಿ ಅಣ್ಣ, ಆಯಿತು, ಓಕೆ.
ಮುಂದೇನೂ ಅದೇ ರೀತಿ ನಡ್ಕೊಂಡು ಹೋಗ್ತದೆ.